ಚಿನ್ನಿ, ಎಲ್ಲಿ ಬ್ರಷ್ ಎಲ್ಲಿ ತೋರ್ಸ? ಬ್ರಷ್ ಎಲ್ಲಿ ಮಾಡಿದೆ ತೋರ್ಸ. ಈಚೆ ತಿರ್ಗ ತಿರುಗೆ. ಅಷ್ಟು ನುಂಗಿ ನೀರು ಕುಡಿದೆ ಅಲ್ಲ ಪೇಸ್ಟನ್ನು. ಹಾಂ, ಬ್ರಷ್ ಮಾಡಂತ ಕೊಟ್ಟರೆ ಇದಾ? ಒಳ್ಳೆ ಇತ್ತು, ಸ್ವೀಟ್ ಸ್ವೀಟ್ ಉಂಟು. ಗಬ ಗಬ ತಿಂದೆ ಅಲ್ಲ. ಸಾಕು, ಕೊಡಿಲ್ಲ. ಹೋಗು, ಸ್ನಾನ ಮಾಡ್ಸತ್ರ ಹೋಗು. ನೀ ಬರಲ್ವಾ? ಮುನ್ನಿ, ರೆಡಿ ಅದೇ ಬಂಗಾರಿಯ? ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ನಾವು ಸ್ವಾಮಿ ಹೋಗ್ತಾ ಇದ್ದೆ.
ಯಾವ ಸ್ವಾಮಿ?
ಓಂ ನಮಃ ಶಿವಾಯ.
ಓಂ ನಮಃ ಶಿವ ಸ್ವಾಮಿಯಾ? ಆ ಚಿನ್ನಿ, ಪೌಡ್ರ್ ಹಾಕ್ದಿದ್ರು ಬೆಳಗ್ಗೆ ಕಾಣಿಸ್ತಾ ಇದ್ಯಾ? ಅರೇ, ಹೌದಲ್ಲ, ಪೌಡ್ರ್ ಹಾಕಿದ ಥರನೇ ಇದ್ದಿದ್ಲಾ? ಹ್ಞೂ.
ಬಿದ್ದೋಯ್ತು ಬಿದ್ದೋಯ್ತು, ತಡಿ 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 ತಡಿ.
ತಿರ್ಗೋ ಸುಬೆ, ತಿರ್ಗೆ. ಹಾಯ್ ಹಾಯ್.
सिन्नरला गेलाय कधी?
सिन्नरला नाही गेला, ते एक्सप्रेस हायवेला गेला मी, मुंबई नागपूर एक्सप्रेस हायवे.
ಚಿನ್ನಿ, ಅಣ್ಣ ಅಣ್ಣ ಹತ್ರ ಮಾತಾಡ.
कारण की त्या रोडला
ಮಾತಾಡು ಬಂಗಾರಿ, ಒನ್ನಾರು ಮಾತಾಡೋ. ನಿಂಗೆ ಬರುತ್ತಲ್ಲ, ನಿಂಗೆ ಮರಾಠಿ ಭಾಷೆ ಬರುತ್ತಲ್ಲ, ಮಾತಾಡು.
उतरल्यावरच भेटेल, रोडला नसतंच कुठं म्हणून.
काय टेन्शन नाही.
ಹಾಂ, ಏನು ಮಾಡ್ತಿದ್ಯಾ ಆಯ್ತಾ? ಹೇಳ, ಸರಿ ಕೂತ್ಕೋ.
नाही नाही.
ಕಾರಲ್ಲೆಲ್ಲ ಹಂಗಲ್ಲ, ಒಟ್ರಾಶಿ ಕೂತ್ಕೋಬಾರ್ದು.
मग.
ಬಾ. ಅಬ್ಬಾ ದೇವ್ರೆ, ನೋವು ಆಗತ್ತೆ.
येताना येईल संध्याकाळी.
ಒದಿಬೇಡ, ನೋವು ಆಗತ್ತ. ಹೇಳ.
उशीर होईल ना.
ಚಿಬಾ.
येताना येईल ना संध्याकाळी, रिटर्न येताना.
ಬಾಯ್ ಚಿ.
नाही, आता नाही येणार, आता नाही येणार.
ಬೇಗ ಕುಡೀರಿ. ಚಿನ್ನಿ, ಊಟ ಮಾಮ ಮಾಡ್ಬೇಕು, ಬಾ. ಕೂತ್ಕೊಂಡಿರಿ ನೀವಿಬ್ರು, ನಾವು ತಗೊಬರುತ್ತ. No no no. Samrat, ಇದರ ಬೇಟೋ.
बस.
ಚಿನ್ನಿ, ಸ್ವೀಟ್ ಮಮ್ಮ ತಿನ್ನು. ಈಗ ಅವ್ರ ಮನೆ ಎಷ್ಟು ದೂರ ಇದೆ?
ಫೋಟೋ ತೆಗಿತೆ, ಫೋಟೋ ತೆಗಿತಪ್ಪ.
ಹಾಂ.
ಅಪ್ಪ.
ಊಟ ಮಾಡಿ ಮಾರತಿ.
ನೇನೆ.
ಪಿಟ್ಟ.
ಹಾಂ.
ಚೆನ್ನಾಗಿಲ್ಲ ಪಿಟ್ಟ.
ಚೆನ್ನಾಗಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ. ಅದು ಸ್ವಾಮಿ ಪ್ರಸಾದ, ಹೆಂಗಿದ್ರು ತಿನ್ಬೇಕು, ಗೊತ್ತಾಯ್ತಲ್ಲ?
ಅದು ಚೆನ್ನಾಗಿಲ್ಲ.
ನಾನು
ಚಿನ್ನಿ, ನಿನ್ ಚಪ್ಪಲ್ ಆವಾಗ ಹಾಕೋ ಬಂದಿದ್ಲಲ್ವಾ? ತಗೊಂಡೋದ್ರ ಚಪ್ಪಲ್ ಚಿನ್ನಿ?
ಚಿಕ್ಕ ಚಪ್ಪಲ್ ಎಲ್ಲಿಟ್ಟಿದ್ದೆ ನೀನು?
ಚಪ್ಪಲ್ ಎಲ್ಲಿಟ್ಟಿದ್ದೆ ಬಂಗಾರಿ?
ಅದು ನಂದ ನೋಡು.
ನಿಂದಲ್ವೇ? ಅದು ನಿಂದ ಅದು.
ಯಾವ್ದಿಂದ ನೋಡು, ಕಾಣಿಸೋದಿಲ್ವಾ ಹಂಗಾದ್ರೆ?
ಹಾಂ, ಇರಲಿ ಬಾ.
ಹೋಯ್ತು.
ಚಪ್ಪಲ್ ಕೊಡ್ದಾಯ್ತು, ಒಳ್ಳೆ ಆಯ್ತಾ? ಒಂದು ಇದಾಯ್ತು.
ದಾನ ಮಾಡಿ ಬಂದ್ಲು ಚಿನ್ನಿ.
ಹ್ಞೂ, ಹಾಂ ಸರ್.
ಅಯ್ಯಯ್ಯ.
ಕುಟ.
ಚಿನ್ನಿ.
ಏನಾರೆ?
ಚಿನ್ನಿ, ನಿನ್ ಚಪ್ಪಲ್ ಏನಾಯ್ತು?
ಕೈದೋಯ್ತು.
ಶೇ, ಪಾಪ, ಎಲ್ಲಾರ ಚಪ್ಪಲಿ ಬಿಟ್ಟು ಇವಳು ಚಪ್ಪಲಿ ತಗೊಂಡೋದ್ರು. ಅದು ಯಾವ್ದದು ಬೇಬಿ?
ಅವನು ನಿನ್ನ ಚಪ್ಪಲ್ ಹುಡ್ಕೋಕೆ ಹೋದ ಕಣ.
ನಿನ್ ಚಪ್ಪಲ್ ಮಾತ್ರ ಉಂಟು, ನಿನ್ ಚಪ್ಪಲ್ ಮಾತ್ರ ಉಂಟು.
ಕುರಿ ಎಂತ ಮಾಡ್ತುಂಟು ಬಂಗಾರಿ? ಪಾಪ ಅಲ್ಲ. ಆಡ ಆಡು, ಕುರಿ ಅಲ್ಲ, ಆಡು. ಅಯ್ಯಯ್ಯೋ, ಅಲ್ಲೋಡ್, ಸುಮಾರು ಮಂಗ ಉಂಟು. ಯಪ್ಪ, ಎಷ್ಟು ಮಂಗ ಉಂಟು ನೋಡ್ತೀನಿ. ಹೊಡಿತ್ ಮಂಗ, ಅಲ್ಲಿ ನೋಡ, ಅಲ್ಲಿ ನೋಡ. ಅರೇ, ಪೆಟ್ಟು ಕೊಡತ್ತ ಅದ. ಹತ್ರ ಹೋಗ್ಬೇಡಿ, ಇಲ್ಲೇ ನಿಂತ್ಕೊಳ್ಳಿ. ಸೊಕ್ಕಲ್ಲ ಎಳ್ದು ಹೋಗುತ್ತೆ.
Sir, magnet photo one.
ಹಾ? ಇದೆಂತ Guide?
Fridge magnet.
ಆ ಪಾಂಡವ ಲೈನಿಗೆ ಹೋಗಿತ್ತಲ್ಲ, ಅದೇ ಥರ.
ಆದರೆ ಇದು ಪೂರ್ತಿ ಮುಗುದಿಲ್ಲ, ಎಷ್ಟು ದೊಡ್ಡದಾಗಿದೆ.
ದೊಡ್ಡ ಉಂಟಾ?
ಹ್ಞೂ.
ಹಾಗಾದ್ರೆ ಸುಮಾರು ಲಾಡ್ಜ್ ಕಟ್ಟಿರೋದು.
ಹ್ಞೂ.
ಇದು ಇದ್ದಿದ್ದೆ.
ಅದು ಮಲಗಿದ್ದು.
ಅದು ಮಲ್ಲಿಗೆ ಅಂತ, ದುಂಡು ಮಲ್ಲಿಗೆ ಅಂತ ಅನ್ಕೊಂಡಿದ್ದ, ನಂಗೂ ಗೊತ್ತಿಲ್ಲ.
ಅನ್ಕಂಡು ಎಲ್ಲಿ ಹೋದ?
ಎಲ್ಲೋ ಅವಳು ಅವಳು ಇದ್ಲಲ್ಲ. ಎಂತ ಕಡೆಗೆ ಎಲ್ಲೆಲ್ಲೆಲ್ಲ ಹೋದ್ರೆ ಎಂತ ಮಾಡೋದು? ಈ ಮಕ್ಳಿಗೆ ಎನರ್ಜಿ ಎಲ್ಲ ಎಲ್ಲಿಂದ ಕೊಡ್ತಾರೆ ಮಾರ್ರೆ? ನಮ್ಗೆ ಯಾರಾದ್ರು ಎತ್ಕೊಂಡು ಹೋಗಿ ಸಾಕಿತ್ತು ಅನ್ಸೋದಿಲ್ವಾ? ತಡಿ, ಅವಳ ಹತ್ರನೇ ಹೇಳುತ್ತೆ, ನನ್ನ ಎತ್ಕೊಂಡು ಕರ್ಕೊಂಡು ಹೋಗಂತ.
ಆಮೇಲೆ ನಿಂಗೆ ಅಪ್ಪನೂ ಇರುವುದಿಲ್ಲ, ಅಮ್ಮನೂ ಇರುವುದಿಲ್ಲ, ಅವಾಗ ಗೊತ್ತಾಗತ್ತೆ ನಿಂಗೆ.
ಕಳೆದೋದ್ರೆ ಎಲ್ಲಿಂದ ಹುಡ್ಕುಚಿನ್ನಿ? ಓಡ್ಬೇಡ.
ಆಯ್ತು.
ಇಲ್ಲ ನೋಡ, ಆನೆಗೆ ಸೊಂಡ್ಲೇ ಇಲ್ಲ. ಅರೇ.
ಕೆತ್ತನೆ ಸುಮಾರು ಮಾಡಿರಲ್ಲ. ಎಲ್ಲೋದ ಆ ಹುಡುಗ? ಎಲ್ಲೋದ? ಅಲ್ಲಿ ನೋಡು, ಅವ ಅಲ್ಲೆಲ್ಲ ಹೋಗಿದ್ದ. ಅಪ್ಪನ ಕೈ ತಪ್ಪಿಸ್ಕೊಂಡು ಓದ್ತಿದ್ದೆ, ನೋಡ್ತಿದ್ದೆ ನೋಡ್ತಿದ್ದೆ. ಅಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
हे फिरून घ्या, मग वरती जाऊन पलीकडे रिटर्न यायचं.
बस संपलं.
आता हे बघून घेऊ, पलीकडे साईडला बी.
चलो.
आता हे बघून घेऊ पहिले, नंतर वरती जाऊ.
एवढं काय?
चल इकडे.
ಎಂತ ಅಂತ?
ಹಿಂಗ್ ಹೋಗಿ ಹಂಗ ಹೋಗಿ ಹಿಂಗ್ ಬರು ಅಂತ.
ಹಾಗೆ ಹೆಂಗಾರು ಹೋದ್ರೆ ಹೆಂಗಾದ್ರು ಬಂದ್ರೆ ಆಯ್ತು. ಓಹೋ ಹೋ ಹೋ, ನಾ ಮೇಲೆಲ್ಲ ಮೆಟ್ಲೆಲ್ಲ ಹತ್ತು ಕೆಡಿಯ ಮಾರ್ರೆ ನಂಗೆ. ಯಪ್ಪ, ಜೀವ ಕೆಡಿಯ.
ಆದಿತ್ಯ.
ಅಲ್ಲೊಂಚೂರು ಊಟ ಮಾಡ್ತಲ್ಲ, ಅದೇ ಪುಣ್ಯ.
ಹಾಂ, ಬೈ.
ಹಾಯ್,
ಹಾಂ, ಬೈ.
ಕೈ ಬಿಡ್ಬೇಡಿ, ಬೀಳ್ತೀರಾ? ಇಲ್ಲಿ ಇಲ್ಲಿ ಚಿನ್ನಿ.
ಹಾಯ್. ಹಿಂಗ್ ಮಾಡ, ಹಾತ್ ಕೈ ಮುಗಿ, ಅನ್ನ ಮಾಡು.
ಕೈ ಮುಗಿಯ. ಹೆದರಿಕೆ ಆಯ್ತು, ನೀರಾದ್ಲು, ಹೆದರಿ ನೀರಾದ್ಲು. ಹಂಗಾರಿ ಅದು ಯಾವ್ದು ಆನೆಗೂ ಸೊಂಡ್ಲಿಲ್ಲ. ಯಾರು ಮುರ್ಕೊಂಡು ಹೋದ್ರು ಸೊಂಡ್ಲು? ಹಾ, ಆನೆ ಸೊಂಡ್ಲೆಲ್ಲ ಮುರಿದೋಗಿದೆ ಪಾಪ. ಅಲ್ಲ, ಎಂತ ಚಿನ್ನಿ, ಎಂತ ಬಿದ್ದೋಗಿದೆ ಚಿನ್ನಿ?
ಗಣಪತಿ ಮೋರ.
ಗಣಪತಿ ಮೋರಿಯದು ಎಂತ ಮುರಿದೋಗಿದೆ?
ಗಣಪತಿ ಮೋರ ಮುಟ್ಟೋಗಿದೆ ಅಂದ್ರೆ ಮುಂದೋಗಿದೆ ಅಂದ್ರೆ ಕಲ್ಲ ತೆಕ್ಕೋದ.
ಗಣಪತಿ ಮೋರಿಯದ್ದು ಸೊಂಡ್ಲು ಮುರಿದೋಗಿದೆ.
ಬಿಡು. ಹಾಂ, ಸಾಕು, ಕೈ ಕೆಳಗೆ ಇಳಿಸು. ಕಿಶೆ ಹಾಕೋ, ಕೈ ಕಿಶೆ ಹಾಕೋ.
ಪೋಸ್ ಕೊಡೆ, ಪೋಸ್ ಕೊಡು ಚಿನ್ನಿ.
ಚಿನ್ನಿ, ಕೈ ಎರಡು ಹಿಂಗೆ ಕಿಶೆ ಹಾಕು ಇಲ್ಲಿ.
Wow, super. ಆ ಕನ್ನಡಕ ಹಾಕುದ್ ಕೂಡ ಅದೇನು ಆಟಿಟ್ಯೂಡ್ ಬರುದೇನೋ ಅವಳಿಗೆ. ಹಾ ಹಾ, ಇದೆಂತ ಇಲ್ಲ, ಫೋಟೋ ತೆಗಿಯೋಕ್ ಬರುದಷ್ಟೇ ಆಯ್ತಾ?
ಹಾಂ.
ಫೋಟೋ ತೆಗಿಯೋಕ್ ಬರೋದು ಅಷ್ಟೇ ಇದು ಪ್ಲೇಸ್.
ಹಾಂ. ಹಾಂ, ಅಷ್ಟೇ.
ಎಲ್ಲ ಈ ಮಕ್ಳಿಗೆ ಖಾಲಿ ಚಕ್ರ ಕಟ್ದವ್ರು ಯಾರು ಮಾರ್ರೆ? ಇದು ಚಂದ ಉಂಟು ಮೇಲ್ಗಡೆ. ಹಾ, ಪೋಸ್ ಕೊಡಿ, ಪೋಸ್ ಕೊಡಿ.
ಸ್ಮೈಲ್, ಸ್ಮೈಲ್ ಕರ. ಹಾಂ, ಓಕೆ.
ಹಾ ಹಾ ಹಾ, ಅದು ಬಾಯಿ ಅಂತ ಹಂಗೆ ಮಾಡ್ಕೊಡೋದು. ಹಾ, ಏನು ಭಯಂಕರ ಆ್ಯಟಿಟ್ಯೂಡ್ ಇತ್ತೇನೋ ಅನ್ನೋ ರೇಂಜಲ್ಲಿ. ನೋಡಿ ನೋಡಿ, ಇದಕ್ಕೇನು ಕಡಿಮೆ ಇಲ್ಲ.
ಇಲ್ಲೇ ಕೂರ್ಸಿ ಹೋಗುದಾ? ಇಲ್ಲೇ ಇರ್ತೀಯ ನೀನು?
हे लय भारी.
ಅಪ್ಪ ದೇವ್ರೆ, ಇಲ್ಲಿ ನೋಡಿ, ನಂಗೆ ಕೆಳಗೆ ನೋಡಿದ್ರೇನೆ ಹೆದರಿಕೆ ಆಗತ್ತೆ, ಬಿದೋಗ್ತೀನೇನೋ ಅಂತ ಅನ್ಸುತ್ತೆ, ಆ ಥರ ಇದೆ. ಐ ಚಳಿಲ್ಲ. ಅಯ್ಯಪ್ಪರೇ, ಒಂದೊಳ್ಳೆ ಚಹಾ ಕುಡಿದ್ಬಿಟ್ರೆ ಒಂಥರ ಕಿಕ್ ಬಂದಂಗೆ ಇರುತ್ತೆ. ಮಗಳು ಓಡಬೇಡ. ಗಿಳಿ ಗಿಳಿ ಗಿಳಿ.
हे बघ, कबूतर बघ, ते काय पोपट पोपट.
ಅಲ್ಲೋಡು ನೋಡು, ಗಿಳಿ ಓಡಾಡ್ತುಂಟ. ವಾ.
ಜೋಡಿ ಮೇಲೆ ಇರುತ್ತೆ.
ಹೌದೌದು.
चिमणी.
ಹಾ. ಎಲ್ಲ ಕಡೆ.
ಗುಹೆಯನ್ನ ಕೊರ್ದು ಕಟ್ಟದ್ದವರು.
ಹೌದು.
ಅದು ಯಾವ್ದ್ರಲ್ಲಿ ಕೊರ್ದಿರೋದು? ಮಷಿನ್ ಇಲ್ಲ, ಪಷಿನ್ ಇಲ್ಲ.
ಕೈಯಲ್ಲೇ ಅವಾಗೆಲ್ಲ.
ಆ ನಮ್ನಿ
ಕೆತ್ತುದು ಕೆತ್ತುದು. ಹಾಂ, ಎಷ್ಟು ವರ್ಷ ತಗೊಂಡಿದ್ರೇನೋ. ಇವಾಗ ಯಾರಿಲ್ಲ ಬಿಡಿ. ಇವಾಗ ಒಂದು ಬಾಗಿಲು ಮಾಡಿ ಕೊಡಿ ಅಂದರೆ
ಇದಾಯ್ತಾ?
20,000 30,000 ಹೇಳ್ತಾರ.
ಇಲ್ಲಿ ನಾನು ಹಿಂಗೆ ಕುತ್ಕಿ ಕಟ್ಬಿಡ್ಲಾ?
ಅವಳಿಗೆ ಕೈ ಬೇಕಂತ. ಅಯ್ಯೋ ದೇವ್ರೇ, ಆ ಡ್ರೆಸ್ಸೆಲ್ಲ ಹಾಳು ಮಾಡ್ಕೊಂಡಿದ್ಲ ಆಯ್ತಾ? ಇನ್ಯಾವ ಹೊಸ ಡ್ರೆಸ್ ಬೇಡ.
म्हैसमाळ आहे, ती जायचं आहे का?
ಊಟ.
म्हैसमाळ म्हणून थंड हवेच्या ठिकाणी.
ಅಪ್ಪ ಮಲಗ್ಲಿ.
ಕೊಡ್ತೀನಿ.
ಬಾ ಅಪ್ಪ, ಪ್ಯಾಂಟ್ ಹಾಳಾಗತ್ತಾ? ತಗೊಳ್ಳಿ. ಅದಕ್ಕೆ ಮಲಗಬಾರ್ದಾ? ಚಿನ್ನಿ, ಚಿನ್ನಿ, ಏ ಚಿನ್ನಿ, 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 ಇಲ್ಲಿ ಕೇಳಿಲ್ಲ, ನೀ ಮೈ ಕಳೋದಿಲ್ವಾ? ನೋ. ಉಲ್ಟಾ ಹೋಗ್ತಿದ್ಯಲ್ಲ ಚಿನ್ನಿ. ಹಾ, ಉಲ್ಟಾ ಹೋಗ್ತಿದ್ಯಲ್ಲ. ನಿಮ್ಮ ವಿಮಾನ ಉಲ್ಟವಾ? ಓಹೋ ಹೋ ಹೋ. ಚಾ ಅಂದರೆ ಕಪ್ಪಲ್ಲಿ ಕೊಟ್ಟಂಗಿಲ್ಲ, ಹಾಂ, ಮುಚ್ಚುಳದಲ್ಲಿ ಕೊಟ್ಟಂಗಿತ್ತು. ಕಾಣಿಸೋದಿಲ್ಲ. ಏನು ಏನೇ ತಿಂತಿದ್ದೆ? ನಂಗೆ ಕೊಡಲ್ವಾ ಚಿನ್ನಿ? ಆ ಆ ಆ ಅಮ್ಮ, thank you.
ಅಲ್ಲೋಡು, ಆಂಜನೇಯ ಅಂದಿದ್ದೆ ಸೈ ಒಂದು ರಾಶಿ. ಹಾ.
ಮೊಬೈಲ್ನಿಂದ.
ಹಾ, ತಗೊಂಡೋಗುತ್ತಲ್ಲ.
ಆಂಜನೇಯ ಸ್ವಾಮಿ ಕಿ.
ಇದು ಹೆಂಗೆ ಉದ್ಭವ ಆಗಿದ್ದು ದೇವ್ರ ಆಂಜನೇಯ?
ಜೈ.
ಜೈ.
Monkey.
Monkey monkey.
ಇದೇ ಇದೇ ದೇವ್ರನ್ನ ನಾವು ನೋಡಕ್ ಹೋಗ್ತಾ ಇರೋದು ಇವಾಗ. ಆಂಜನೇಯ ದೇವ್ರನ್ನೇ ನಾವು ನೋಡಕ್ ಹೋಗ್ತಾ ಇರೋದು.
ಯಾರದು?
ಅಮ್ಮ ಫ್ರೆಂಡ್ಸ್.
ಅಲ್ಲ, ಸ್ತುತಿ ಬೇಬಿ ಫ್ರೆಂಡ್ಸು, ಅಪ್ಪ ಫ್ರೆಂಡ್ಸು ಇವೆಲ್ಲ. ಅಲ್ಲೋಡು ಅಲ್ಲೋಡು, ಅಪ್ಪ ಫ್ರೆಂಡ್ಸ್ ಬರ್ತಿದಾರಲ್ಲೇ. ಅಲ್ಲೋಡು ಅಲ್ಲೋಡು. ಹೇದ್ರ ನೀರಾಗಿ ಹೋದ್ಲು.
ಅಪ್ಪ ಸೂವರ್.
ಸುವರ್ ಅಂದ್ರೆ ನಮ್ಮ ಕಡೆ ಮಗ ಕೆಟ್ಟ ಪದ ಯೂಸ್ ಮಾಡಬಾರ್ದು.
नहीं, इसका नाम है ना
ಸುವರ್ ಅಂದ್ರೆ ಎಂತ?
ಹಂದಿ.
ಓ.
ಹಂಗೆ ಹಂಗೆ.
ಜಾಲಿ.
ಎಂತ ಜೋಬಾ ಅಂದ್ರೆ?
ಇದ್ದೆ ಆಯ್ತಾ?
ಜೋಬ್ ಅಂದ್ರೆ ನಿದ್ದೆಯಾ?
ಜೋಪ್.
ಜೋಪ್. ಚಿನ್ನಿ ಚಿನ್ನಿ, ಚಪಾತಿ ಮತ್ತೆ ಕೊಕ್ಕೋ ಸಾರು ಅಲ್ಲಿ ನೋಡು. ವಾವ್, ಸೂಪರು. ಬಾ ತಿನ್ ಬಾ ಬಾ. ಆಂಟಿ ಮನೇಲಿ ಕೊಕ್ಕೋ ಸಾರು ಮಾಡಿದ್ದಾರೆ, ಸೂಪರ್ ಆಗಿದೆ.
तिला बाध्यू वेगळा.
ಚಪಾತಿ ಜೊತೆ ಪಾಯಸ ತಿನ್ನೋಕೆ ಬರೋದಿಲ್ಲ. ಚಿನ್ನಿ ಬಾ, ಚಪಾತಿ ತಿನ್ ಬಾ. ಆಂಟಿ ಚಪಾತಿ ಮಾಡಿರಲ್ಲ, ಬಾ. ಓಯ್, ನಾನು ಚಪಾತಿ ಎಂತ ಮಾಡೋದು? ಅವಳು ತಿಂತ್ಲಾ?
ಚಪಾತಿ ತಿನ್ನು ಒಂದು ಚಪಾತಿ ಚಪಾತಿ. ಬೇಡ.
ಹಾಕಿ गरम है इसलिए मैं
थोड़ा ठंडा होती नहीं का?
हाँ.
ये चीनी को खिला.
हाँ हाँ.
तेवढं कामात आहे तुम्ही येत.
सर पुढे खुर्ची गिरे मग ते थोडं.
हाँ, ऐसा करता है हमारे, हाँ, गाँव में ऐसे.
पिशवी दे ना.